ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಕಾರ್ಯಕ್ಷಮತೆ ಹೆಚ್ಚಿಸುವುದು ಮತ್ತು ವೇಗಗೊಳಿಸುವ ಆರ್ಎಎಂಪಿ ಯೋಜನೆಯಡಿ ರಫ್ತು ಉತ್ತೇಜನ ಮತ್ತು ಸೌಲಭ್ಯ ಕುರಿತ ಜಾಗೃತಿ ಕಾರ್ಯಾಗಾರವನ್ನು ಬಿಡದಿ ಕೈಗಾರಿಕಾ ಸಂಘದ ಕಾರ್ಯದರ್ಶಿ ಎ. ಮುರಳಿ ರಾಮನಗರದಲ್ಲಿ ನಿನ್ನೆ ಉದ್ಘಾಟಿಸಿದರು. ಈ ವೇಳೆ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಉಪನಿರ್ದೇಶಕ ನಾಗೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮೂಲಗಳಿಂದ ಸಿಗುವಂತಹ ಸೌಲಭ್ಯಗಳು ಹಾಗೂ ತಮ್ಮ ಕೆಲವೊಂದು.
ಬಳಿಕ ಎ. ಮುರಳಿ, ಕೇಂದ್ರ ಸರ್ಕಾರ ಬಿಡದಿ ಕೈಗಾರಿಕಾ ಪ್ರದೇಶಕ್ಕೆ ಸ್ವಚ್ಛತೆಗಾಗಿ ಪುರಸ್ಕಾರ ನೀಡಿ ಗೌರವಿಸಿದೆ. ಇಲ್ಲಿ ಸ್ಥಾಪನೆಗೊಂಡಿರುವ ಮುನ್ನೂರಕ್ಕೂ ಹೆಚ್ಚು ಕೈಗಾರಿಕೆಗಳು ಜಗತ್ತಿನ ವಿವಿಧ ಕೈಗಾರಿಕೆಗಳ ಜೊತೆ ಸ್ಪರ್ಧೆ ನಡೆಸುತ್ತಿವೆ. ಜೊತೆಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಕೈಗಾರಿಕೆಗಳಿಗೆ ನೀಡುವ ಸೌಲಭ್ಯವನ್ನು ಬಳಸಿಕೊಂಡು ಮುಂದೆ ಬರಬೇಕು ಎಂದರು.
Organization's point of view, in, uh, especially in Bidadi area, going forward, we are going to tell the purchase department of each and every company here that they should insist that their M S M E units must be Z certified, irrespective of whether they have fourteen thousand, eighteen thousand, whatever certificates. This is also an added certification, so that that will put a little bit of a focus on M S M E units operating, especially in the Bidadi industrial area, to move towards Z certification.
Nagesh, ಕೈಗಾರಿಕೆಗಳನ್ನು ಸ್ಥಾಪಿಸಲು ಯುವಕರು ಆಸಕ್ತಿ ತೋರಬೇಕು. ಮೂರು ಮತ್ತು ನಾಲ್ಕನೇ ಹಂತದ ಕೈಗಾರಿಕೆಗಳು ಸ್ಥಾಪನೆಯಾಗುವುದರಿಂದ ಹೆಚ್ಚು ಉದ್ಯೋಗ ಸೃಷ್ಟಿಯಾಗಲಿದೆ. ಜೊತೆಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಬಾಡಿ ಅದು ಟೋಟಲ್ ಎಕ್ಸ್ಪೋರ್ಟು ಪ್ರಮೋಷನ್ಸು, ಆಮೇಲೆ ಎಕ್ಸ್ಪೋರ್ಟು ಅವೇರ್ನೆಸ್ಸು, ಅದಕ್ಕೆ ಎಕ್ಸ್ಪೋರ್ಟ್ಗೆ ಏನೇನು ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು, ಇನ್ಸೆಂಟಿವ್ಸ್ ಕೊಡಬೇಕು, ಅದಕ್ಕೆ ಮಾರ್ಕೆಟಿಂಗ್ಗೆ ಹೆಂಗೆ ನಾವು ಸಪೋರ್ಟ್ ಕೊಡಬೇಕು, ಪ್ರತಿಯೊಂದಕ್ಕೂ ಒಂದು ಏಪೆಕ್ಸ್ ಬಾಡಿನ ಸೆಟಪ್ ಮಾಡಿದೆ.
ದೂರದರ್ಶನದೊಂದಿಗೆ ಉದ್ಯಮಿ ಸಮೀಕ್ಷಾ ತೆಂಗಿನ ನಾರಿನ ಉದ್ಯಮ ಸ್ಥಾಪನೆ ಮಾಡಿದ್ದು, ಮಾರುಕಟ್ಟೆಯಲ್ಲಿ ವಸ್ತುಗಳ ಮಾರಾಟ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಕಾರ್ಯಾಗಾರದಲ್ಲಿ ಮಾಹಿತಿ ದೊರೆಯಿತು ಎಂದರು.
ಇನ್ಫಾರ್ಮೇಶನ್ ಅವ್ರಿಗೆ ಗೊತ್ತಿಲ್ಲ ಅಂಡ್ ಅಕ್ಕಪಕ್ಕ ಸೆಲ್ ಮಾಡಕ್ಕಾಗ್ದೇನೆ ಮುಚ್ಚೋಗ್ತಾ ಇದೆ. ಸೊ ಹಾಗಾಗಿ ಏನ್ ಎಕ್ಸ್ಪೋರ್ಟ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಫಸ್ಟ್ ಆಫ್ ಆಲ್ ಯಾಕೆ ಮಾಡ್ಬೇಕು, ಮತ್ತೆ ಯಾವ್ಯಾವ ದೇಶಗಳಿಗೆ ಕಳಿಸ್ಬೇಕು, ಯಾವ್ಯಾವ ಸಬ್ಸಿಡೀಸ್ ಇದೆ ಎಕ್ಸ್ಪೋರ್ಟ್ದು, ಏನೇನ್ ಇನ್ಫಾರ್ಮೇಶನ್ಸ್ ಇಟ್ಕೋಬೇಕು, ನಾವ್ ಏನೇನ್ ಡಾಕ್ಯುಮೆಂಟ್ಸ್ ಇಟ್ಕೋಬೇಕು, ಇನ್ಶೂರೆನ್ಸ್ ಹೇಗೆ ಇಟ್ಕೋಬೇಕು, ಸೊ ಈ ತರದ ಇನ್ಫಾರ್ಮೇಶನ್ಸ್ ಎಲ್ಲ ಇಲ್ಲಿ ನಾನು ತಿಳ್ಕೊಂಡೆ.
ರಫ್ತು ಉತ್ತೇಜನ ಸಂಪನ್ಮೂಲ ಅಧಿಕಾರಿ ಅರವಿಂದ್ ಭಟ್, ರಫ್ತು ಮಾಡುವುದರಿಂದ ಆಗುವ ಪ್ರಯೋಜನಗಳು, ಸಿಗುವ ಸಾಲ ಸೌಲಭ್ಯಗಳು, ಮಾರುಕಟ್ಟೆ ವಿಸ್ತರಣೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ವಿವರ ನೀಡಲಾಯಿತು ಎಂದು ಹೇಳಿದರು.
ಅಂದ್ರೆ ಎಕ್ಸ್ಪೋರ್ಟ್ ಮಾಡ್ಬೇಕಂತ ಯಾರು ಮನ್ಸಿರತ್ತೆ ಮನ್ಸಿರತ್ತೆ ಅವರಿಗೆ ಅವರಿಗೆ ಈಗ ಎಲ್ಲೆಲ್ಲಿ ಹೋಗ್ಬೇಕು, ಏನೇನ್ ಮಾಡ್ಬೇಕು, ಅವ್ರು ಹೇಳ್ದಂಗೆ ಇವಾಗ ಇನ್ಶೂರೆನ್ಸ್ ಯಾವ ಎಷ್ಟ್ ಟೈಪ್ ಇನ್ಶೂರೆನ್ಸ್ ಇರುತ್ತೆ, ಗೌರ್ಮೆಂಟ್ ಸಬ್ಸಿಡಿ ಎಷ್ಟು ಸಿಗತ್ತೆ, ಆಮೇಲೆ ಮಾರ್ಕೆಟ್ ಎಲ್ಲಿ ಹುಡ್ಕೋದು, ಆಮೇಲೆ ಎಕ್ಸ್ಪೋರ್ಟ್ ಯಾವ ಯಾಕೆ ಮಾಡ್ಬೇಕು, ಇಷ್ಟೆಲ್ಲ ನಾವು ಇದರಲ್ಲಿ ಇವತ್ತು ಸಂಕ್ಷಿಪ್ತವಾಗಿ ಹೇಳಿದ್ದೇವೆ.